ಲಕ್ಷ್ಮೀಂ ಲಕ್ಷಣಸಂಪನ್ನಾಂ ಲಕ್ಷ್ಮಣಾಗ್ರಜಕಾಂಕ್ಷಿಣೀಂ ಲಕ್ಷಯಾಮಿ ಕ್ಷಣಂ ಲಕ್ಷವಿತ್ತದಾತ್ರೀಂ ಕಟಾಕ್ಷತಃ. ಜ್ಞಾನಗಮ್ಯದಿಂದ ನಡೀತಾ ಇರುವ ನಿರಂತರ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಾದಿರಾಜ ಗುರುಸಾರ್ವಭೌಮರ ಮಹತ್ತರವಾಗಿರುವ ಸಕಲ ಇಷ್ಟಾರ್ಥಪ್ರದವಾಗಿರುವ ಮಂಗಲಮಯವಾಗಿರುವ Lakshmi Shobhane ಎನ್ನುವ ಕೃತಿಯ ಚಿಂತನೆಯನ್ನು ಹಲವು ಸಂಚಿಕೆಗಳಿಂದ ಮಾಡಿಕೊಂಡು ಬಂದಿದ್ದೇವೆ. ಇಲ್ಲಿಯ ತನಕ ಎಪ್ಪತ್ತೈದು ಪದ್ಯಗಳ ಅರ್ಥಚಿಂತನೆಯನ್ನು ಮಾಡಿದ್ದೇವೆ. ಲಕ್ಷ್ಮೀದೇವಿ ಸ್ವಯಂವರದಲ್ಲಿ ನಾರಾಯಣನನ್ನು ವರಿಸುವ ತೀರ್ಮಾನ ಆಗಿ ನಾರಾಯಣನ ಕೊರಳಿಗೆ ಹಾರವನ್ನು ಹಾಕಿ ನಮಸ್ಕಾರವನ್ನು ಮಾಡುವ ಪ್ರಕ್ರಿಯೆ ಹಿಂದೆ ನಡೆದಿದೆ. ಇದಾದ ಮೇಲೆ ವಿವಾಹದ ಸಿದ್ಧತೆ, ವಿವಾಹ ಆಗಬೇಕಾಗಿದೆ. ಅದಕ್ಕಾಗಿ ವಿವಾಹಕ್ಕಾಗಿ ಹಸೆಮಣೆಗೆ ಆಹ್ವಾನವನ್ನು ಮಾಡ್ತಾ ಇದ್ದಾರೆ, ಕರೀತಾ ಇದ್ದಾರೆ. ಸ್ವಯಂವರದಲ್ಲಿ ನಾರಾಯಣನನ್ನು ಲಕ್ಷ್ಮೀದೇವಿ ವರಿಸುವ ತೀರ್ಮಾನವಾಗಿ ಲಕ್ಷ್ಮೀದೇವಿ ಬಂದು ನಾರಾಯಣನ ಕೊರಳಿಗೆ ಹಾರವನ್ನು ಹಾಕಿ ನಮಸ್ಕಾರವನ್ನು ಮಾಡಿದ್ದಾಳೆ. ನಂತರದಲ್ಲಿ ಅನೇಕ ಜನ ಬ್ರಹ್ಮಜ್ಞಾನಿಗಳು ವೇದಮಂತ್ರಗಳನ್ನು ಹೇಳ್ತಾ ಇರುವ ಸುಸಂದರ್ಭದಲ್ಲಿ ಶೋಭನದ ಅಕ್ಷತೆಯನ್ನು ಪರಸ್ಪರವಾಗಿ ಹಾಕಿದ್ದಾರೆ. ಎಲ್ಲರೂ ಕೂಡ ಶೋಭನದ ಅಕ್ಷತೆಯನ್ನು ಹಾಕಿದ್ದಾರೆ. ಹೀಗೆ ಆ ಅಕ್ಷತೆಯನ್ನು ಹಾಕುವ ಮುಹೂರ್ತ ಆದ ಮೇಲೆ ನಿರೀಕ್ಷಣೆಯ ಮುಹೂರ್ತ. ಆ ನಿರೀಕ್ಷಣೆಯ ಮುಹೂರ್ತದ ನಂತರದಲ್ಲಿ ಮಂಟಪಕ್ಕೆ, ವಿವಾಹ ವೇದಿಕೆಗೆ ಕರೆದುಕೊಂಡು ಬರ್ತಾ ಇದ್ದಾರೆ. ಹಲವು ಸಂದರ್ಭಗಳಲ್ಲಿ ನಾವು ಅದನ್ನು ಗಮನಿಸ್ತೇವೆ. ದೇವತಾ ಸನ್ನಿಧಾನದಲ್ಲಿ, ದೊಡ್ಡ ಸನ್ನಿಧಾನದಲ್ಲಿ ಅಲ್ಲಿ ನಿರೀಕ್ಷಣೆಯ ಮುಹೂರ್ತವನ್ನು ನೆರವೇರಿಸಿ ನಂತರದಲ್ಲಿ ವಿವಾಹ ವೇದಿಕೆಗೆ ಬಂದು ಆ ವಿವಾಹ ವೇದಿಕೆಯಲ್ಲಿ ಮಾಂಗಲ್ಯ ಬಂಧನ, ಮುಂದಿನ ಕಾರ್ಯಕ್ರಮಗಳು, ಸಪ್ತಪದಿ ಇತ್ಯಾದಿ ಕಾರ್ಯಕ್ರಮಗಳು ವಿವಾಹ ವೇದಿಕೆಯಲ್ಲಿ ಅಲ್ಲಿ ನಡೀತವೆ. ಅಕ್ಷತಾರೋಪಣ, ನಿರೀಕ್ಷಣ ಮುಹೂರ್ತ ಏನಿದೆ ಅದನ್ನು ದೇವತಾ ಸನ್ನಿಧಾನದಲ್ಲಿ ನಡೆಸೋದನ್ನು ನಾವು ಗಮನಿಸ್ತೇವೆ. ಅಂತಹ ಒಂದು ಸನ್ನಿವೇಶ. ಹಾಗೆ ಅಕ್ಷತಾರೋಪಣ ನಡೆದು ಈಗ ವಿವಾಹ ವೇದಿಕೆಗೆ ಆಹ್ವಾನವನ್ನು ಮಾಡ್ತಾ ಇದ್ದಾರೆ, ಕರೀತಾ ಇದ್ದಾರೆ. ಅದನ್ನು ಹೇಳುವಂತಹ ಪದ್ಯ ಎಪ್ಪತ್ತಾರನೇ ಪದ್ಯ. ಇದನ್ನು ಗಮನಿಸಿ. ಮುತ್ತು ರತ್ನಗಳಿಂದ ಕೆತ್ತಿಸಿದ ಹಸೆಯ ನವರತ್ನ ಮಂಟಪದಿ ಪಸರೀಸಿ, ನವರತ್ನ ಮಂಟಪದಿ ಪಸರೀಸಿ ಕೃಷ್ಣನ ಮುತ್ತೈದೆಯರೆಲ್ಲ ಕರೆದಾರು ಶೋಭಾನೆ. ವಿವಾಹ ವೇದಿಕೆ ಸಿದ್ಧವಾಗಿದೆ. ಮಂಟಪ, ಎಂತಹ ಮಂಟಪ? ನವರತ್ನ ಮಂಟಪ ಅಂತ ಹೇಳ್ತಾ ಇದ್ದಾರೆ. ಇವತ್ತು ವಿವಾಹಕ್ಕಾಗಿ ತಮ್ಮ ತಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ವಿವಾಹ ವೇದಿಕೆಯನ್ನು ಸಿದ್ಧತೆ ಮಾಡುವ ಕ್ರಮ ಇದೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಲಕ್ಷ್ಮೀದೇವಿಯ ವಿವಾಹ ಮಹೋತ್ಸವ. ಸ್ವತಃ ಲಕ್ಷ್ಮೀದೇವಿಯೇ ವಧು. ಹಾಗಿರುವಾಗ ವಿವಾಹ ವೇದಿಕೆ ಹೇಗಿರುತ್ತೆ ಅಂತನ್ನೋದನ್ನು ಒಮ್ಮೆ ಆಲೋಚನೆ ಮಾಡಿ. ಅದರ ಜೊತೆಯಲ್ಲಿ ವಿವಾಹವನ್ನು ಮಾಡಿಕೊಡ್ತಾ ಇರುವಂತಹ ತಂದೆಯ ಸ್ಥಾನದಲ್ಲಿ ನಿಂತಿರುವಂಥವನು ಸಮುದ್ರ ರಾಜ ರತ್ನಾಕರ. ಸಮುದ್ರವೇ ರತ್ನಗಳಿಗೆ ಆಕರ, ಎಲ್ಲ ರತ್ನಗಳ ಉಗಮ ಆಗೋದೇ ಸಮುದ್ರದಿಂದ. ಅಂತಹ ರತ್ನಾಕರ ನೆನೆಸಿರುವಂತಹ ಸಮುದ್ರ ರಾಜ ವರುಣ ತನ್ನ ಮಗಳಾದ ಲಕ್ಷ್ಮೀದೇವಿಯ ವಿವಾಹವನ್ನು ಮಾಡ್ತಾ ಇದ್ದಾನೆ ಅಂತಂದರೆ ಆ ವಿವಾಹ ವೇದಿಕೆ ಹೇಗಿದ್ದೀತು ಅಂತನ್ನೋದನ್ನು ಒಮ್ಮೆ ಊಹಿಸಿ. ಅದ್ಭುತವಾದಂತಹ ವಿವಾಹ ವೇದಿಕೆ, ವಾತಾವರಣ ಅತ್ಯಂತ ನಿರ್ಮಲವಾದಂತಹ, ಅತ್ಯಂತ ಸುಗಂಧಭರಿತವಾಗಿರುವಂತಹ, ಅತ್ಯಂತ ಹಿತಕರವಾಗಿರುವಂತಹ ವಾತಾವರಣ. ಸಮುದ್ರದ ತೀರ, ಅದು ಹಾಲಿನ ಸಮುದ್ರ. ಹಾಲಿನ ಸಮುದ್ರದ ತೀರದಲ್ಲಿ ಅಲ್ಲಿ ಒಂದು ವಿವಾಹ ವೇದಿಕೆ ಸಿದ್ಧವಾಗಿದೆ. ಎಂತಹ ಮಂಟಪ ಅದು! ನವರತ್ನ ಮಂಟಪ. ಮುತ್ತು ರತ್ನಗಳಿಂದ ಕೆತ್ತಿಸಿದ ಹಸೆಯ ನವರತ್ನ ಮಂಟಪದಿ ಪಸರಿಸಿ. ನವರತ್ನ ಮಂಟಪದ ಮಧ್ಯದಲ್ಲಿ ಹಸೆಮಣೆಯನ್ನು ಹಾಕಿದ್ದಾರಂತೆ. ವಧೂವರರು ಕೂಡೋದಕ್ಕೆ ಅಂತ ಹಸೆಮಣೆಯನ್ನು ಸಿದ್ಧಪಡಿಸಿದ್ದಾರೆ. ಅದು ಮಂಟಪ ನವರತ್ನ ಖಚಿತವಾಗಿರುವಂಥದ್ದು, ಅನೇಕ ಕಲಶಗಳಿಂದ ಅಲಂಕೃತವಾಗಿರುವಂಥದ್ದು. ಅಂತಹ ಸುಂದರವಾಗಿರುವಂತಹ ನವರತ್ನ ಮಂಟಪದ ಮಧ್ಯದಲ್ಲಿ ಲಕ್ಷ್ಮೀನಾರಾಯಣರಿಗಾಗಿ ವಿವಾಹ ವೇದಿಕೆ ಸಿದ್ಧವಾಗಿದೆ. ಅಲ್ಲಿ ಹಸೆಮಣೆಯನ್ನು ಹಾಸಿದ್ದಾರೆ. ಹಾಗೆ ಹಸೆಮಣೆಯನ್ನು ಹಾಸಿ ಅಲ್ಲಿಗೆ ನಾರಾಯಣನನ್ನು ಬರಮಾಡಿಕೊಳ್ತಾ ಇದ್ದಾರೆ, ಆಹ್ವಾನ ಮಾಡ್ತಾ ಇದ್ದಾರೆ, ಸ್ವಾಗತಿಸ್ತಾ ಇದ್ದಾರೆ. ನವರತ್ನ ಮಂಟಪದಿ ಪಸರಿಸಿ ಕೃಷ್ಣನ ಮುತ್ತೈದೆಯರೆಲ್ಲ ಕರೆದರು. ಎಲ್ಲ ಮುತ್ತೈದೆಯರು ಸೇರಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಸಮುದ್ರರಾಜನ ಮಡದಿಯರು ಅನೇಕರಿದ್ದಾರೆ.
ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ಕಾವೇರಿ, ಕಪಿಲ, ತಾಮ್ರಪರ್ಣಿ, ಹೀಗೆ ಹಲವ ಸ್ತ್ರೀಯರಿದ್ದಾರೆ. ಆ ಎಲ್ಲ ಸ್ತ್ರೀಯರು ಕೂಡ ಅಲಂಕೃತರಾಗಿ ಬಂದಿದ್ದಾರೆ. ಅವರೆಲ್ಲ ಅತ್ತೆಯ ಸ್ಥಾನದಲ್ಲಿ ನಿಂತಿರುವಂತಹ ಸ್ತ್ರೀಯರೇ ಹಲವರಿದ್ದಾರೆ. ಅದಲ್ಲದೇನೆ ಸರಸ್ವತಿ, ಭಾರತೀ ದೇವಿಯರು, ಹಾಗೆ ಸೌಪರ್ಣಿ, ವಾರುಣಿ, ಪಾರ್ವತೀ ದೇವಿಯರು, ಶಚೀದೇವಿ, ಶ್ಯಾಮಲಾದೇವಿ, ಹೀಗೆ ಅನೇಕ ದೇವತಾ ಸ್ತ್ರೀಯರಿದ್ದಾರೆ. ಅವರೆಲ್ಲ ನಾನು ಮುಂದೆ ನಾನು ಮುಂದೆ ಅಂತ ನಾರಾಯಣನ ಸೇವೆಗೆ ಅಂತ ಬರ್ತಾ ಇದ್ದಾರೆ. ಅವರು ಪ್ರತಿಯೊಬ್ಬರೂ ಕೂಡ ನಾರಾಯಣನಿಗೆ ಸ್ವಾಗತವನ್ನು ಹೇಳ್ತಾರೆ. ಆ ಕರೆಯುವ ಕ್ರಮ ಹೇಗಿದೆ, ಎಷ್ಟು ಚೆನ್ನಾಗಿದೆ. ವರನನ್ನು ಹೇಗೆ ಕರಿಬೇಕು? ವಿವಾಹ ವೇದಿಕೆ ಸಿದ್ಧವಾಗಿದೆ, ಬನ್ನಿ ಅಂತ ಇಷ್ಟೇ ಹೇಳೋದಲ್ಲ, ಒಂದೆರಡು ಒಳ್ಳೆಯ ಮಾತುಗಳನ್ನು ಹೇಳಿ ಸ್ವಾಗತವನ್ನು ಮಾಡಬೇಕು. ಆ ಸ್ವಾಗತವನ್ನು ಮಾಡುವಾಗ ಇಷ್ಟು ಜನ ಒಬ್ಬೊಬ್ಬರೂ ಕೂಡ ವಾಗ್ದೇವತೆಯರು, ಮಾತಿನ ಅಭಿಮಾನಿಗಳು, ಅಂತಹ ಉತ್ತಮ ಸ್ಥಾನದಲ್ಲಿರುವಂಥವರು. ಹೀಗಾಗಿ ಉತ್ತಮವಾದ ಮಾತುಗಳಿಂದ ಕೃಷ್ಣನಿಗೆ ಸ್ವಾಗತವನ್ನು ಕೋರುತ್ತಾ ಇದ್ದಾರೆ. ಆ ಸ್ವಾಗತವನ್ನು ಹೇಗೆ ಕೋರಿದ್ದಾರೆ ಅನ್ನೋದನ್ನು ಮುಂದಿನ ಪದ್ಯಗಳು, ಎಪ್ಪತ್ತೇಳನೇ ಪದ್ಯದಿಂದ ತೊಂಬತ್ತನೇ ಪದ್ಯದ ತನಕವೂ ಕೂಡ ನಾರಾಯಣನಿಗೆ ಸ್ವಾಗತವನ್ನು ಹೇಳೋದಕ್ಕೋಸ್ಕರ ಇರುವಂತಹ ಪದ್ಯಗಳು. ಹಲವು ಜನ ಸ್ತ್ರೀಯರಿದ್ದಾರೆ, ಪ್ರತಿಯೊಬ್ಬರೂ ಕೂಡ ತಮ್ಮ ಭಾವಗಳನ್ನು ಅಲ್ಲಿ ಅಭಿವ್ಯಕ್ತಗೊಳಿಸ್ತಾ ಇದ್ದಾರೆ, ನಾರಾಯಣನ ಗುಣಗಳನ್ನು ಕೊಂಡಾಡ್ತಾ ಇದ್ದಾರೆ. ಇದೊಂದು ಸದವಕಾಶ. ವಿವಾಹ ಮಹೋತ್ಸವದಲ್ಲಿ ದೇವರ ಎದುರಿನಲ್ಲೇ ದೇವರನ್ನು ಬಾಯ್ತುಂಬಿ ಹೊಗಳುವಂತಹ ಒಂದು ಸನ್ನಿವೇಶ, ಅವಕಾಶ ದೊರಕಿದೆ. ಅದರಿಂದ ವಂಚಿತರಾಗಬಾರದು ಅಂತ ಹೇಳಿ ಆ ದೇವತಾ ಸ್ತ್ರೀಯರು ಭಕ್ತಿ ಶ್ರದ್ಧೆಗಳಿಂದ, ಪ್ರೀತಿಯಿಂದ ಆ ನಾರಾಯಣನ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಆಗ ಆಡುವ ಒಂದೊಂದು ಮಾತುಗಳನ್ನು ವಾದಿರಾಜರು ಸೊಗಸಾಗಿ ಹೇಳ್ತಾ ಇದ್ದಾರೆ. ಎಪ್ಪತ್ತೇಳನೇ ಪದ್ಯವನ್ನು ಗಮನಿಸಿ. ಶೇಷಶಯನನೆ ಬಾ, ದೋಷದೂರನೆ ಬಾ, ಭಾಸುರ ಕಾಯ ಹರಿಯೇ ಬಾ, ಭಾಸುರ ಕಾಯ ಹರಿಯೇ ಬಾ, ಶ್ರೀಕೃಷ್ಣ ವಿಲಾಸದಿಂದೆಮ್ಮ ಹಸೆಗೆ ಬಾ ಶೋಭಾನೆ. ನಾರಾಯಣ ನಮ್ಮ ಹಸೆಗೆ ಬಾ, ಹಸೆಮಣೆಗೆ ಬಾ ಅಂತ ಕರೀತಾ ಇದ್ದಾರೆ. ಎಂಥವನು ನೀನು? ಶೇಷಶಯನ, ಶೇಷನ ಮೇಲೆ ಮಲಗಿದ್ದೀಯಾ. ಯಾರನ್ನ ನೋಡಿ ಜಗತ್ತು ಹೆದರುತ್ತಾ ಇದೆ? ಜಗತ್ತು ಸರ್ಪದ ಹೆಸರನ್ನು ಕೇಳಿ ಹೆದರುತ್ತಾರೆ. ಹಗ್ಗವನ್ನು ನೋಡಿ ಸರ್ಪ ಅಂತ ಭಾವಿಸಿ ಹೆದರೋದಿದೆ. ಇನ್ನು ನಿಜವಾದ ಸರ್ಪ ಎದುರಿನಲ್ಲಿ ಬಂದರೆ ಗತಿ ಏನು? ಭಯ ಆಗತ್ತೆ. ಸರ್ಪವನ್ನು ಕಂಡ್ರೆ ಜಗತ್ತಿಗೆ ಭಯ ಆಗ್ತಾ ಇದ್ರೆ, ನೀನು ಸರ್ಪವನ್ನೇ ಹಾಸಿಗೆಯನ್ನು ಮಾಡಿ ಮಲಗಿದವನು, ಸರ್ಪದ ಮೇಲೆ ಕುಣಿದಾಡಿದವನು, ಕಾಳಿಂಗನ ಮೇಲೆ ಮರ್ದನವನ್ನು ಮಾಡಿ ನರ್ತನವನ್ನು ಮಾಡಿದಂತಹ ಮಹಾನುಭಾವ ನೀನು.
ಆ ಕುಲಕ್ಕೆ, ಸರ್ಪಕುಲಕ್ಕೆ ಅಧಿಪತಿಯಾಗಿರುವಂತಹ ಅಗ್ರೇಸರನಾಗಿರುವಂತಹ ಶೇಷದೇವನನ್ನ ಹಾಸಿಗೆಯನ್ನು ಮಾಡಿಕೊಂಡಿದ್ದೀಯ. ಎಚ್ಚರ ಇದ್ದಾಗ ಸರ್ಪ ಹತ್ತಿರದಲ್ಲಿದೆ ಅಂತಾದ್ರೇ ಭಯ ಆಗತ್ತೆ. ಇನ್ನು ಎಲ್ಲಾದರೂ ಸರ್ಪ ಇದೆ ಅಂತ ಗೊತ್ತಾದರೆ, ಕೋಣೆಯೊಳಗೆ ಸರ್ಪ ಸೇರಿಕೊಂಡಿದೆ ಅಂತ ಗೊತ್ತಾದರೆ ಯಾರಿಗಾದರೂ ನಿದ್ರೆ ಬರಲಿಕ್ಕೆ ಅವಕಾಶ ಇದೆಯಾ? ಹೇಗೂ ನಿದ್ರೆ ಬರಲ್ಲ. ನಾಗಮಿತ್ರರನ್ನು ಕರೆಸಿ ಅನೇಕ ಪ್ರಯಾಸಗಳನ್ನು ಮಾಡೋದಿದೆ ಹೊರತಾಗಿ ನಿದ್ದೆಯನ್ನು ಮಾತ್ರ ಅಲ್ಲಿ ಯಾರೂ ಖಂಡಿತವಾಗಿಯೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅಂತಹ ಸರ್ಪಕುಲಕ್ಕೆ, ನಾಗಕುಲಕ್ಕೆ ಅಗ್ರೇಸರ ಅಂತನ್ನುವ ಸ್ಥಾನದಲ್ಲಿರುವ ಶೇಷದೇವರನ್ನೇ ಹಾಸಿಗೆಯನ್ನಾಗಿ ಮಾಡಿಕೊಂಡು ಅದರ ಮೇಲೆ ಮಲಗಿದ್ದಾನೆ ಅಂತಂದರೆ ಎಂತಹ ವ್ಯಕ್ತಿ, ಇವನಿಗೆ ಭಯವೇ ಇಲ್ಲ. ಶೇಷಶಯನ ಅಂತನ್ನುವಾಗ ನಿರ್ಭೀತನಾದಂತಹ ವ್ಯಕ್ತಿ ಅನ್ನೋದು ಗೊತ್ತಾಗುತ್ತೆ. ಭಯ ಇಲ್ಲದ ವ್ಯಕ್ತಿ, ಭಯ ಇಲ್ಲದ ವ್ಯಕ್ತಿ. ನಮ್ಮ ಹುಡುಗಿಯನ್ನು ನಾವು ಕೊಡ್ತಾ ಇದ್ದೇವೆ, ಯಾರಿಗೆ ಕೊಡ್ತಾ ಇದ್ದೇವೆ? ಹುಡುಗಿಯನ್ನು ಕೊಡುವಾಗ ಹುಡುಗಿಯ ಕಡೆಯವರಿಗೆ ತನ್ನ ಹುಡುಗಿ ಚೆನ್ನಾಗಿರಬೇಕು ಅಂತನ್ನೋ ಆಲೋಚನೆ ಇರುತ್ತೆ. ಚೆನ್ನಾಗಿರಬೇಕು ಅಂದರೆ ಹುಡುಗ ಚೆನ್ನಾಗಿ ನೋಡ್ಕೊಳ್ತಾನೆ, ಚೆನ್ನಾಗಿ ನೋಡ್ಕೊಳ್ತಾನೆ ಅಂದರೆ ಅವನು ಗಟ್ಟಿಯಾಗಿರಬೇಕು, ಸರಿಯಾಗಿರಬೇಕು. ಅವನೇ ಪುಕುಲ ಅಂತಾದರೆ, ಭಯಶೀಲ ಅಂತಾದರೆ ಆವಾಗ ಅಂತಹ ಹುಡುಗ ನಮ್ಮ ಹುಡುಗಿಯನ್ನು ಹೇಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ? ಹೀಗಾಗಿ ನಾಗಕುಲಕ್ಕೆ ಅಧಿಪತಿಯಾದಂತಹ ಶೇಷನನ್ನೇ ಹಾಸಿಗೆಯನ್ನು ಮಾಡಿಕೊಂಡಂತಹ ವ್ಯಕ್ತಿಗೆ ಭಯ ಎಲ್ಲಿ ಬರಲಿಕ್ಕೆ ಸಾಧ್ಯ ಇದೆ? ಇಂತಹ ನಿರ್ಭೀತನಾದಂತಹ ವ್ಯಕ್ತಿ ನಮ್ಮ ಹುಡುಗಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ಅವನು ಭಯ ಇಲ್ಲದವನು. ಅವನು ತನ್ನ ಹೆಂಡತಿಯನ್ನು ಅಷ್ಟೇ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ಭಯವೇ ಇಲ್ಲ. ನಮ್ಮ ಹುಡುಗಿಯನ್ನು ಚೆನ್ನಾಗಿ ಯಾವುದೇ ಆಲೋಚನೆಗಳಿಲ್ಲದೇನೆ ನಾವು ಅವನಿಗೆ ನೀಡಬಹುದಾಗಿದೆ ಅನ್ನುವ ಭಾವನೆಯಿಂದ ಹೊರಟಿರುವಂತಹ ಮಾತು ಶೇಷ ಶಯನನೆ ಬಾ. ಇನ್ನೊಂದು ಅಭಿಪ್ರಾಯ, ಶೇಷ ವಿಷಸರ್ಪ, ಸರ್ಪಗಳಲ್ಲಿ ಅತ್ಯಂತ ವಿಷ ಭರಿತವಾಗಿರುವಂತಹ ಸರ್ಪಗಳೇನಿವೆ ಅಂತಹ ಸರ್ಪದ ಭಯವನ್ನು ಪರಿಹರಿಸುವಂತಹ ವ್ಯಕ್ತಿ ಶೇಷಶಯನ. ಅದನ್ನು ಹಾಸಿಗೆಯನ್ನು ಮಾಡಿಕೊಂಡಿದ್ದಾನೆ, ಆ ವಿಷದ ಬಾಧೆಯನ್ನು ಪರಿಹಾರ ಮಾಡ್ತಾ ಇದ್ದಾನೆ. ಬಾಧೆಗಳನ್ನು ಪರಿಹರಿಸುವಂತಹ ವ್ಯಕ್ತಿ, ನಿನ್ನನ್ನು ನಾವು ಹೀಗೆ ಸ್ತೋತ್ರವನ್ನು ಮಾಡ್ತಾ ಇದ್ದೇವೆ, ಲಕ್ಷ್ಮೀದೇವಿಯನ್ನು ನಿನಗೆ ಒಪ್ಪಿಸ್ತಾ ಇದ್ದೇವೆ, ನಿನ್ನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ನೀನು ಶೇಷಶಯನ, ನೀನು ಭಯರಹಿತನಾಗಿದ್ದೀಯಾ, ಇನ್ನೊಬ್ಬರ ಭಯವನ್ನು ಪರಿಹರಿಸ್ತಾ ಇದ್ದೀಯಾ, ಇನ್ನೊಬ್ಬರ ವಿಷಬಾಧೆಯನ್ನು ಪರಿಹರಿಸ್ತಾ ಇದ್ದೀಯಾ, ನಮ್ಮ ಬಾಧೆಯನ್ನು ಪರಿಹರಿಸು, ನಮ್ಮ ಭಯವನ್ನು ಪರಿಹರಿಸು ಅಂತನ್ನುವ ಆಕೂತ ಈ ಮಾತಿನಲ್ಲಿದೆ. ಶೇಷ ಶಯನನೆ ಬಾ.
ಶೇಷದೇವರು ದೇವತೆಗಳಲ್ಲಿ ಬಹಳ ಎತ್ತರದ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳು. ಸಾವಿರ ಹೆಡೆಯ ವ್ಯಕ್ತಿ, ಎರಡು ಸಾವಿರ ನಾಲಿಗೆಗಳು. ಎಂತಹ ಸಾಮರ್ಥ್ಯ ಅಂತಂದರೆ ಆ ಶೇಷದೇವರಿಗೆ ಸಾವಿರ ಹೆಡೆಗಳು. ಶೇಷದೇವರು ಈ ಭೂಮಿಯನ್ನು ಹೊತ್ತಿದ್ದಾರೆ. ಶೇಷದೇವರು ಬ್ರಹ್ಮಾಂಡವನ್ನು ಹೊರಬೇಕು ಅಂತಾದರೆ ಯಾವುದೇ ರೀತಿಯ ಶ್ರಮವೂ ಕೂಡ ಅವರಿಗೆ ಇಲ್ಲ. ಸಹಸ್ರಮೂರ್ಧ್ನೋಸ್ಯ ಬತೈಕ ಮೂರ್ಧ್ನಿ ಸಸಪ್ತ ಪಾತಾಳಗಿರೀಂದ್ರ ಸಾಗರ ಧರಾಖಿಲೇಯನ್ನನುಸರ್ಷಪಾಯತಿ ಪ್ರಸಹ್ಯ ಕೋ ನಾಮ ಹರೇತ್ತಮೇನಂ. ಸಾವಿರ ಹೆಡೆಗಳ ಮಧ್ಯದಲ್ಲಿ ಒಂದೇ ಒಂದು ಹೆಡೆಯಲ್ಲಿ ಎಲ್ಲವನ್ನು ಹೊತ್ತಿದ್ದಾರಂತೆ. ಸಪ್ತ ದ್ವೀಪ, ಸಪ್ತ ಸಮುದ್ರಗಳು ಎಲ್ಲದರಿಂದ ಕೂಡಿರುವಂತಹ ವಿಶಾಲವಾದ ಈ ಭೂಮಿ ಭೂಮಂಡಲ ಏನಿದೆ ಇದನ್ನೆಲ್ಲವನ್ನೂ ಕೂಡ ಅನಾಯಾಸವಾಗಿ ಹೊತ್ತಿದ್ದಾರೆ. ಹೇಗೆ ಹೊತ್ತಿದ್ದಾರೆ? ನಾವು ಅಂಗೈ ಮಧ್ಯದಲ್ಲಿ ಒಂದು ಸಾಸಿವೆ ಕಾಳನ್ನು ಇಟ್ಟುಕೊಂಡ್ರೆ ನಮಗೆ ಎಷ್ಟು ಶ್ರಮ ಆಗತ್ತೆ, ಎಷ್ಟು ಸ್ಥಳವನ್ನು ಅಪೇಕ್ಷೆ ಪಡತ್ತೆ. ಹಾಗೆ ಒಂದು ಹೆಡೆಯ ಮಧ್ಯದಲ್ಲಿ ಇಡೀ ಭೂಮಂಡಲ ಅಷ್ಟು ಅಲ್ಪ ಸ್ಥಳದಲ್ಲಿ ಅಷ್ಟು ಶ್ರಮ ಇಲ್ಲದಂತೆ ಶೇಷದೇವರ ಹೆಡೆ ಮೇಲೆ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದು ಶೇಷದೇವರ ಸಾಮರ್ಥ್ಯ. ಅಂತಹ ಅದ್ಭುತವಾದ ಸಾಮರ್ಥ್ಯ ಇರುವ, ಅಷ್ಟು ಎತ್ತರದ ಸ್ಥಾನದಲ್ಲಿರುವ, ವಿದ್ಯೆಗಳಿಗೆ ಅಧಿಪತಿಯಾಗಿರುವಂತಹ, ಮನಸ್ಸಿಗೆ ಅಧಿಪತಿಯಾಗಿರುವಂತಹ ಶೇಷದೇವರು ಪರಮಾತ್ಮನಿಗೆ ಎಷ್ಟರ ಮಟ್ಟಿಗೆ ಸೇವಕರು ಅಂತಂದರೆ ಹಾಸಿಗೆ ಹಾಸಿಕೊಟ್ಟು ಹೋಗುವಂತಹ ಸೇವಕರಲ್ಲ, ತಾವೇ ಹಾಸಿಗೆಯಾಗಿದ್ದು ಸೇವೆಯನ್ನು ಮಾಡುವಂತಹ ಸೇವಕರು. ಎಷ್ಟರ ಮಟ್ಟಿಗೆ ಭಕ್ತಿ, ಎಷ್ಟರ ಮಟ್ಟಿಗೆ ಗೌರವ, ಆ ಪರಮಾತ್ಮನಲ್ಲಿ ಎಷ್ಟು ಕೈಂಕರ್ಯ ಮನೋಭಾವ ಶೇಷದೇವರಿಗೆ. ಅಂತಹ ದೊಡ್ಡ ಸ್ಥಾನದಲ್ಲಿರುವ ಅವತಾರಗಳನ್ನು ಎತ್ತಿಯೂ ಕೂಡ ಲಕ್ಷ್ಮಣನಾಗಿ ಮತ್ತೆ ರಾಮನ ಸೇವೆಯನ್ನು ಮಾಡಿರುವ, ಬಲರಾಮನಾಗಿ ಕೃಷ್ಣನ ಜೊತೆಯಲ್ಲಿರುವಂತಹ ಅಂತಹ ಆ ಶೇಷದೇವರು ಪರಮಾತ್ಮನಿಗೆ ಹಾಸಿಗೆ ಆಗಿದ್ದಾರೆ. ಇಂತಹ ದೇವತೆಗಳು, ಅನೇಕ ಜನ ದೇವತೆಗಳು ಪರಮಾತ್ಮನಿಗೆ ಕಿಂಕರರಾಗಿದ್ದಾರೆ. ಅಂತಹ ಜಗತ್ಪಾಲಕನಾಗಿರುವ ದೇವತೆಗಳು ಯಾರಿಗೆ ದಾಸರಾಗಿದ್ದಾರೋ ಅಂತಹ ಜಗತ್ಸ್ವಾಮಿಯಾಗಿರುವಂತಹ ಶ್ರೀಕೃಷ್ಣನೇ ಹಸೆಮಣೆಗೆ ಬಾ ಅಂತ ಕರೀತಾ ಇದ್ದಾರೆ. ದೋಷ ದೂರನೇ ಬಾ. ದೋಷ ದೂರ ಅನ್ನೋದನ್ನು ಲಕ್ಷ್ಮೀದೇವಿ ಇಲ್ಲಿಯ ತನಕ ಹೇಳಿದ್ದಾಳೆ. ಈಗ ಆ ದೇವತಾ ಸ್ತ್ರೀಯರು ಹೇಳ್ತಾ ಇದ್ದಾರೆ, ಇವನು ದೋಷ ದೂರನಾಗಿದ್ದಾನೆ, ಇವನಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳು ಕೂಡ ಇಲ್ಲ, ಹುಟ್ಟು ಸಾವುಗಳಿಲ್ಲ, ಜರಾ ಮರಣಗಳಿಲ್ಲ, ಅವನಿಗೆ ಪ್ರಕೃತಿಯ ಬಂಧನ ಇಲ್ಲ, ರೋಗ ರುಜಿನಗಳಿಲ್ಲ.
ಸಿಟ್ಟಿಲ್ಲ, ಕಾಮ ಇಲ್ಲ, ಹಸಿವೆ ಬಾಯಾರಿಕೆಗಳಿಲ್ಲ, ನರಕಾದಿ ಉಪದ್ರವಗಳಿಲ್ಲ, ಇಂತಹ ಯಾವುದೇ ರೀತಿಯ ಕಾಯಕ್ಲೇಶಗಳು, ಮನಃಕ್ಲೇಶಗಳು, ಬಾಹ್ಯ ಕ್ಲೇಶಗಳು ಯಾವುದೂ ಇಲ್ಲದೆ ಇರುವಂತಹ ಒಬ್ಬ ನಿರ್ದುಷ್ಟನಾದ ವ್ಯಕ್ತಿ ಅಂದರೆ ಅದು ನೀನು. ಅಂತಹ ನೀನು ಈ ಹಸೆಮಣೆಗೆ ಬಾ ಅಂತ ಕರೀತಾ ಇದ್ದಾರೆ. ಭಾಸುರ ಕಾಯ, ಕಾಯ ಅಂತಂದರೆ ಶರೀರ, ಭಾಸುರ ಅಂತಂದರೆ ಹೊಳಿತಾ ಇರುವಂತಹ, ಹೊಳಿತಾ ಇರುವಂತಹ ಶರೀರ. ಭಾಸ್ಕರನಿಗೆ ಆ ಕಾಂತಿಯನ್ನು ನೀಡಿದಂಥವನು. ಯಚ್ಚಂದ್ರಮಸಿ ಯಚ್ಚ ಅಗ್ನೌ ತತ್ತೇಜಃ ವಿದ್ಧಿ ಮಾಮಕಂ, ಕೃಷ್ಣ ಹೇಳ್ತಾನೆ ಗೀತೆಯಲ್ಲಿ. ಸೂರ್ಯನಲ್ಲಿರುವಂತಹ ಬೆಳಕು, ಚಂದ್ರನಲ್ಲಿರುವಂತಹ ಕಾಂತಿ, ನಕ್ಷತ್ರಗಳಲ್ಲಿರುವ ಹೊಳಪು ಅದು ನನ್ನದಾಗಿದೆ, ಅಗ್ನಿಯಲ್ಲಿರುವ ಸುಡುವ ಶಕ್ತಿ ಅದು ನನ್ನದಾಗಿದೆ ಅಂತ ಕೃಷ್ಣ ಹೇಳ್ತಾನೆ. ಹಾಗಿರುವಾಗ ಕೃಷ್ಣನಲ್ಲಿರುವ ಶರೀರದ ಕಾಂತಿ ಎಂಥದ್ದು, ಕೋಟಿ ಸೂರ್ಯರಿಗೆ ಸಮನಾಗಿರುವಂತಹ ಅಥವಾ ಅದನ್ನು ಮೀರಿಸಿರುವಂತಹ ಹೊಳಪು ಆ ನಾರಾಯಣನಲ್ಲಿದೆ, ಆದರೆ ಹಿತಕರವಾಗಿದೆ. ಭಾಸುರ ಕಾಯ ಹರಿಯೇ ಬಾ, ಹರಿ ಎಲ್ಲ ಪಾಪಗಳನ್ನು ಪರಿಹರಿಸುವಂಥವನು. ನಿನ್ನ ಗುಣಗಾನ ಮಾಡಿದರೆ ಸಾಕು, ಒಂದೆರಡು ಮಾತುಗಳಿಂದ ನಿನ್ನ ಮಹಿಮೆಗಳನ್ನು ಕೊಂಡಾಡಿದರೆ ಸಾಕು, ಪಾಪಗಳನ್ನೆಲ್ಲ ಪರಿಹರಿಸ್ತೀಯ. ಅದಕ್ಕಾಗಿ ಹರಿ ಅಂತ ಅನಿಸ್ಕೊಂಡಿದ್ದೀಯ. ಒಳಗೆ ನಿಂತು ಪ್ರೇರಕನಾಗಿದ್ದೀಯ, ಅಂತರ್ಯಾಮಿಯಾಗಿದ್ದೀಯ, ಬಿಂಬನಾಗಿ ಪ್ರತಿಯೊಂದು ಕೆಲಸಗಳನ್ನು ಮಾಡಿಸ್ತಾ ಇದ್ದೀಯ, ಅಂತಹ ಶಕ್ತಿಯಾಗಿದ್ದೀಯ. ಹೀಗಾಗಿ ಹರಿ ಅಂತ ಅನಿಸಿಕೊಂಡಿದ್ದೀಯ. ಅಂತಹ ಹರಿ ನೀನು ಇಲ್ಲಿಗೆ ಹಸೆಮಣೆಗೆ ಬಾ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ನಾನು ಕರಿತಾ ಇದ್ದೇನೆ ಅಂತ ಅಹಂಕಾರದಿಂದ ಹೇಳ್ತಾ ಇರೋದಲ್ಲ. ನೀನು ಬಿಂಬ, ನಾನು ಪ್ರತಿಬಿಂಬ. ಬಿಂಬಕ್ರಿಯೆಯಿಂದಲೇ ಪ್ರತಿಬಿಂಬಕ್ಕೆ ಕ್ರಿಯೆ. ಕನ್ನಡಿಯಲ್ಲಿರುವ ಪ್ರತಿಬಿಂಬ ಕೈಕಾಲುಗಳನ್ನು ಆಡಿಸಬೇಕು ಅಂತಾದರೆ ಎದುರಿನಲ್ಲಿರುವಂತಹ ಬಿಂಬ ಕೈಕಾಲುಗಳನ್ನು ಆಡಿಸಬೇಕು. ಇವತ್ತು ನಿನ್ನ ಗುಣಗಾನವನ್ನು ಮಾಡಿ ನಿನ್ನನ್ನು ಕರೀತಾ ಇದ್ದೇನೆ ಅಂತಂದರೆ ಅದು ನನ್ನ ಶಕ್ತಿಯಿಂದ ಅಲ್ಲ, ಅದು ನಿನ್ನ ಶಕ್ತಿಯಿಂದಲೇನೆ. ನೀನು ಒಳಗೆ ನಿಂತು ನುಡಿಸಿ ಈ ಮಾತುಗಳನ್ನು ಹೇಳಿಸ್ತಾ ಇದ್ದೀಯಾ, ಆದ್ದರಿಂದಾಗಿ ಇದು ನಿನ್ನ ಸಾಮರ್ಥ್ಯ. ಹರಿಯೇ ಬಾ, ನೀನು ಬಿಂಬನಾಗಿದ್ದೀಯ. ಅಂತಹ ಪರಮಾತ್ಮನೇ ಈ ಸ್ತೋತ್ರವನ್ನು ನೀನೇ ಮಾಡಿಸಿಕೊಳ್ತಾ ಇದ್ದೀಯಾ, ಆ ಅನುಗ್ರಹವನ್ನು ನನಗೆ ದಯಪಾಲಿಸ್ತಾ ಇದ್ದೀಯ. ಅಂತಹ ಸ್ವಾಮಿ ಬಂದು ಹಸೆಮಣೆಗೆ ಬಂದು ನಮಗೆ ಅನುಗ್ರಹವನ್ನು ಮಾಡು. ಭಾಸುರ ಕಾಯ ಹರಿಯೇ ಬಾ ಶ್ರೀಕೃಷ್ಣ. ಶ್ರೀಕೃಷ್ಣ ಅಂತ ಕೃಷ್ಣ ಅಂತ ಹೆಸರು ಬಂದದ್ದು ಪರಮಾತ್ಮನಿಗೆ ದೇವಕಿ ವಸುದೇವರಲ್ಲಿ ಪ್ರಕಟನಾದ ಮೇಲೆ ಅಲ್ಲ. ಕೃಷ್ಣ ಅಂತನೋ ಹೆಸರು ಪರಮಾತ್ಮನಿಗೆ ಯಾವಾಗಲೂ ಇದೆ, ಅನಾದಿ ಕಾಲದಿಂದ ಇದೆ. ಎಲ್ಲರ ಮನಸ್ಸನ್ನು ಸೆಳೀತಾ ಇದ್ದಾನೆ.
ಪಾಪಗಳನ್ನು ಸೆಳೀತಾ ಇದ್ದಾನೆ. ವಾದಿರಾಜರು ಬಹಳ ಚೆನ್ನಾಗಿ ಹೇಳ್ತಾರೆ, ಕೃಷ್ಣನಾಗಿದ್ದಾಗ ಅಂಬೆಗಾಲಿಡ್ತಾ ಇರುವ ಸಂದರ್ಭದಲ್ಲಿ ಅವನು ಅಂಬೆಗಾಲಿಡ್ತಾ ಇದ್ದಂತೆ. ಕೃಷ್ಣ ಅಂತಂದ್ರಂತೆ ವಾದಿರಾಜರು. ಯಾಕೆ ಕೃಷ್ಣ? ನೋಡಿ, ಅಂಬೆಗಾಲನ್ನು ಎಳಿ ಇಡ್ತಾ ಇದ್ದಾನೆ, ಕಾಲು ಎಳಿತಾ ಇದ್ದಾನೆ, ಕಾಲು ಎಳಿತಾ ಇದ್ದಾನೆ. ಆ ಕಡೆ ಹಗ್ಗವನ್ನು ಕಟ್ಟಿದರೆ, ಹಗ್ಗ ಒರಳು ಕಲ್ಲಿಗೆ ಕಟ್ಟಿದರೆ ಒರಳು ಕಲ್ಲನ್ನು ಎಳಿತಾನೆ, ಎಲ್ಲವನ್ನೂ ಎಳಿತಾನೆ. ಅದರ ಜೊತೆಯಲ್ಲಿ ಆ ಕೃಷ್ಣನನ್ನು ನೋಡುವಂತಹ ಆ ಗೊಲ್ಲತಿಯರ ದೃಷ್ಟಿಯನ್ನು, ಅವರ ನೋಟವನ್ನು ಅದನ್ನು ಸೆಳೀತಾ ಇದ್ದಾನೆ. ಅವರೆಲ್ಲ ಕೃಷ್ಣನನ್ನೇ ನೋಡ್ತಾ ಇದ್ದಾರೆ. ಆದ್ದರಿಂದ ಕೃಷ್ಣ. ಇಂತಹ ಜಗತ್ಪಾಲಕನಾದ ಸ್ವಾಮಿ ಆ ಗೊಲ್ಲರ ಮನೆಯ ಅಂಗಳದಲ್ಲಿ ಇಂತಹ ಲೀಲೆಗಳನ್ನು ತೋರಿಸ್ತಾ ಇದ್ದಾನೆ. ಅದನ್ನು ಚಿಂತನೆ ಮಾಡುವಂತಹ ಮುನಿಗಳ ಮನಸ್ಸನ್ನು ಸೆಳೀತಾ ಇದ್ದಾನೆ. ಆದ್ದರಿಂದ ಕೃಷ್ಣ. ಹೀಗೆ ಎಲ್ಲವನ್ನ ಸೆಳೆಯುವಂತಹ ಆ ಕೃಷ್ಣ, ಅದು ಕೃಷ್ಣ ದೇವಕಿ ವಸುದೇವರಲ್ಲಿ ಪ್ರಕಟನಾದ ಮೇಲೆ, ಯಶೋದೆ ನಂದಗೋಪರ ಮನೆಯ ಅಂಗಳದಲ್ಲಿ ಆಡಿದ ಮೇಲೆ ಕೃಷ್ಣನಾದದ್ದಲ್ಲ, ಅವನು ಯಾವಾಗಲೂ ಕೃಷ್ಣನೇ. ಅಂತಹ ಶ್ರೀಕೃಷ್ಣ ವಿಲಾಸದಿಂದ ಎಮ್ಮ ಹಸೆಗೆ ಬಾ, ನೀನು ಪ್ರೀತಿಯಿಂದ ಸಂತೋಷದಿಂದ ಈ ಹಸೆಮಣೆಗೆ ಬರಬೇಕು ಅನ್ನುವ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ಪದ್ಯವನ್ನು ಗಮನಿಸಿ, ಎಪ್ಪತ್ತೆಂಟನೇ ಪದ್ಯವನ್ನು. ಕಂಜಾಲೋಚನನೆ ಬಾ ಮಂಜುಳ ಮೂರ್ತಿ ಬಾ ಕುಂಜಾರ ವರದಾಯಕನೇ ಬಾ, ಕುಂಜಾರ ವರದಾಯಕನೇ ಬಾ ಶ್ರೀಕೃಷ್ಣ ನಿರಂಜನ ನಮ್ಮ ಹಸೆಗೆ ಬಾ ಶೋಭಾನೆ. ಕಂಜಲೋಚನನೆ ಬಾ. ಕಂಜ ಅಂದರೆ ಕಮಲ, ಕಂ ಅಂದರೆ ನೀರು, ಜ ಹುಟ್ಟಿದ್ದು, ನೀರಿನಲ್ಲಿ ಹುಟ್ಟಿದ್ದು, ನೀರಿನಲ್ಲಿ ಅರಳಿದ್ದು ಯಾವುದು? ಕಮಲ. ಕಂಜಲೋಚನ ಕಮಲದಂತಹ ಕಣ್ಣುಳ್ಳಂಥವನು, ಕಮಲಾಕ್ಷ ಪುಂಡರೀಕಾಕ್ಷ, ಕಮಲದಂತಹ ವಿಶಾಲವಾದಂತಹ ನಯನವುಳ್ಳಂಥವನು, ಕಮಲ ದಳಾಯ ತಾಕ್ಷ, ಕಮಲದಂತೆ ಶತಪತ್ರ ಪತ್ರ ನಯನ ಅಂತ ಕರೀತಾರೆ. ಹಾಗೆ ಕಮಲದಳದಂತೆ ವಿಶಾಲವಾದಂತಹ ಕಣ್ಣಿರುವಂತಹ ನಾರಾಯಣ ಕೃಷ್ಣನನ್ನು ಸ್ವಾಗತಿಸ್ತಾ ಇದ್ದಾರೆ, ನಾರಾಯಣನನ್ನು ಸ್ವಾಗತಿಸ್ತಾ ಇದ್ದಾರೆ, ನಾರಾಯಣನ ಕಣ್ಣನ್ನು ವರ್ಣಿಸ್ತಾ ಇದ್ದಾರೆ. ಯಾಕೆ? ಆ ಪ್ರೀತಿಯ ಕಣ್ಣನ್ನು ವರ್ಣಿಸಿ, ವಿಶಾಲವಾದ ನಯನ ನಿನ್ನದು, ನೀನು ಆ ವಿಶಾಲವಾದ ದೃಷ್ಟಿಯಿಂದ ನಮ್ಮನ್ನು ನೋಡಿ ಅನುಗ್ರಹಿಸು ಅಂತನ್ನುವ ಪ್ರಾರ್ಥನೆ ಮನೋಭಾವ ಆ ದೇವತಾ ಸ್ತ್ರೀಯರಿಗಿದೆ. ಹೀಗಾಗಿ ಕಂಜಲೋಚನನೇ ಬಾ, ಮಂಜುಳ ಮೂರ್ತಿ ಬಾ. ಮಂಜುಳ ಮೂರ್ತಿ, ಮಂಜುಳ ಅಂದರೆ ಮನೋಹರ, ಮನೋಹರವಾದಂತಹ ಆಕೃತಿ, ಪರಮಾತ್ಮನ ಆಕೃತಿ ಎಷ್ಟು ಸುಂದರವಾಗಿದೆ ಅಂತಂದರೆ ಜಗತ್ತಿನಲ್ಲಿ ಅವನಷ್ಟು ಸುಂದರರು ಇನ್ಯಾರಿದ್ದಾರೆ? ಜಗತ್ತಿನಲ್ಲಿ ಅತ್ಯಂತ ಸುಂದರ ಅಂತ ಪ್ರಸಿದ್ಧನಾದಂಥವನು ಮನ್ಮಥ. ಆ ಮನ್ಮಥನ ಮನಸ್ಸನ್ನು ಸೆಳೀತಾನೆ ಇವನು. ಆದ್ದರಿಂದ ಮನ್ಮಥ ಮನ್ಮಥ ಇವನು. ಆದ್ದರಿಂದ ಅತ್ಯಂತ ಮನೋಹರವಾದಂತಹ ಆಕೃತಿ ಇರುವವನಾದ್ದರಿಂದ ಮಂಜುಳ ಮೂರ್ತಿ ಬಾ. ಕುಂಜರ ವರದಾಯಕನೇ ಬಾ. ಕುಂಜರ ಆನೆ, ಆನೆಗೆ ವರವನ್ನು ನೀಡಿದಂಥವನು ಎಂಥವನು? ಕೃಷ್ಣ ನಾರಾಯಣ. ಅವನು ಹರಿ ಅಂತನ್ನುವ ರೂಪದಿಂದ ಬಂದು ಆನೆಗೆ ಅನುಗ್ರಹವನ್ನು ಮಾಡಿದ್ದಾನೆ. ಆನೆ ಪಶು, ಅದು ಪ್ರಾರ್ಥನೆಯನ್ನು ಮಾಡಿದರೆ ಪಶುವಿನ ಪ್ರಾರ್ಥನೆಯನ್ನು ಮನ್ನಿಸಿ ಪರಮಾತ್ಮ ಅಲ್ಲಿಗೆ ಬಂದಿದ್ದಾನೆ. ಪ್ರಹ್ಲಾದರಾಜರು ಇದನ್ನು ನೆನಪಿಸಿಕೊಳ್ಳುತ್ತಾರೆ. ದೇವರೇ, ಭಕ್ತರ ಮೇಲೆ ಕಾರುಣ್ಯ ನಿನ್ನದು ಎಷ್ಟು ದೊಡ್ಡದು, ಎಷ್ಟು ದೊಡ್ಡದು ಅಂತಂದರೆ ನೀನದು ಯಾವುದನ್ನು ಗಮನಿಸಲ್ಲ. ಯಾವ ಕುಲ, ಯಾವ ಗೋತ್ರ, ಎಷ್ಟು ಹಣ ಇದೆ, ಎಷ್ಟು ವಿದ್ಯೆ ಇದೆ, ಅಥವಾ ಎಷ್ಟು ದಾನಗಳನ್ನು ಮಾಡಿದ್ದಾನೆ, ಎಷ್ಟು ಕೀರ್ತಿಯನ್ನು ಸಂಪಾದನೆ ಮಾಡಿದ್ದಾನೆ, ಯಾವುದನ್ನು ಗಮನಿಸಲ್ಲ. ನೀನು ಗಮನಿಸೋದು ಭಕ್ತಿಯನ್ನು. ಅದಕ್ಕೆ ನೀನು ಭಕ್ತ ಜನ ಪಾಲಕನಾಗಿದ್ದಿ ಅನ್ನೋದಕ್ಕಾಗಿಯೇ ನೀನು ಆನೆಯನ್ನು ಉದ್ಧರಿಸಿದ್ದಿ, ಇವತ್ತು ನನ್ನನ್ನು ಉದ್ಧರಿಸ್ತಾ ಇದ್ದೀಯ. ನಾನು ಅಸುರ ಕುಲದಲ್ಲಿ ಹುಟ್ಟಿದವನು, ನಿನ್ನನ್ನೇ ಹಗಲಿರುಳು ಬೈತಾ ಇದ್ದಂತಹ ಹಿರಣ್ಯಕಶ್ಯಪುವಿನ ಮಗ ನಾನು. ಆದರೆ ನನ್ನ ಮೇಲಿನ ಪ್ರೀತಿಯಿಂದ ನೀನು ಬಂದಿದ್ದೀಯ, ಆನೆಯನ್ನು ಉದ್ಧರಿಸಿದ್ದೀಯ ಅನ್ನೋದನ್ನು ನೆನಪಿಸಿಕೊಳ್ಳುತ್ತಾನೆ ಪ್ರಹ್ಲಾದ. ಕುಂಜರ ವರದಾಯಕನೇ ಬಾ. ಕುಂಜರ ಅಂತ ಆನೆಯನ್ನು ಕರೀತಾರೆ. ಯಾಕೆ ಕುಂಜರ ಅಂತ ಭೂಮಿಯನ್ನು ಕರೀತಾ ಇದ್ದಾರೆ? ಕುಂ ಜರಯತಿ ಇತಿ ಕುಂಜರಃ ಅಂತ. ಕು ಅನ್ನೋದಕ್ಕೆ ಭೂಮಿ ಅಂತ ಅರ್ಥ. ಕುಂಜರ ಅಂತಂದರೆ ಭೂಮಿಗೆ ಜರ, ಮುದಿತನವನ್ನು ಕೊಡೋದು ಯಾವುದೋ ಅದು ಕುಂಜರ. ಆನೆ ಹೆಜ್ಜೆ ಇಡ್ತಾ ಇದ್ದರೆ ಭೂಮಿಯೆಲ್ಲ ಅಲುಗಾಡತ್ತೆ. ಹಾಗೆ ಭೂಮಿಯನ್ನು ನಡುಗಿಸುವಂಥದ್ದು, ನಡುಕ ಉಂಟಾಗೋದು ಯಾವಾಗ? ಮುದಿತನ ಬಂದಾಗ. ಹೀಗಾಗಿ ಭೂಮಿಯನ್ನು ನಡುಗಿಸುವಂಥದ್ದು, ಮುದಿತನವನ್ನು ನೀಡೋದು ಅಂತ ಎಷ್ಟು ಚೆನ್ನಾಗಿರುವ ಶಬ್ದ ನೋಡಿ, ಕುಂಜರ. ಅಂತಹ ಆನೆಗೆ ವರವನ್ನು ನೀಡಿದಂತಹ, ಗಜೇಂದ್ರನನ್ನು ಪಾಲಿಸಿದಂತಹ ಪರಮಾತ್ಮನೇ ನೀನು ಬಾ. ಕುಂಜರ ವರದಾಯಕನೇ. ಇನ್ನೊಂದು ರೀತಿಯ ಅರ್ಥ ಚಿಂತನೆಯನ್ನು ಮಾಡಬಹುದು. ಈ ಗಜೇಂದ್ರ ಅಂತಲೇ ಹೇಳಬಹುದಾಗಿತ್ತು. ಗಜೇಂದ್ರ ಅಂತ ಹೇಳದೇನೆ ಕುಂಜರ ವರದಾಯಕ ಅಂತ ಯಾಕೆ ಹೇಳಿದರು ಅಂತಂದರೆ, ನಮಗೆ ಮುದಿತನ ಬರ್ತಾ ಇದೆ, ಆದರೆ ಈ ಭೂಮಿಗೆ ಏನಾಗ್ತಾ ಇದೆ? ಮತ್ತೆ ಮತ್ತೆ ತಾರುಣ್ಯವೇ. ನಾವು ಮುದುಕರಾಗ್ತೇವೆ, ಮತ್ತೆ ಭೂಮಿಗೆ ಹುಟ್ಟಿ ಬರ್ತಾ ಇದ್ದೇವೆ. ಈ ಭೂಮಿ ನಮಗೆ ಜನ್ಮವನ್ನು ನೀಡಿ ಅವಳು ನಿತ್ಯವಾಗಿ ತರುಣಿಯೇ ಆಗಿದ್ದಾಳೆ. ವಾದಿರಾಜರಂತಾರೆ, ಕುಂಜರ ವರದಾಯಕನೇ ಬಾ.
ಸ್ವಾಮಿ, ನೀನು ಎಂಥವನು ಅಂತಂದರೆ ಅನುಗ್ರಹವನ್ನು ಮಾಡಿದರೆ ಭೂಮಿಗೆ ಮುದಿತನ ಬರುತ್ತೆ. ಭೂಮಿಗೆ ಮುದಿತನ ಬರೋದು ಅಂತಂದರೆ ಯಾರು ಮುದಿತನದಲ್ಲಿದ್ದಾರೆ ಅವರು ಮತ್ತೆ ಜನ್ಮವನ್ನು ನೀಡೋದಿಲ್ಲ, ಪ್ರಸವವನ್ನು ಮಾಡೋದಿಲ್ಲ, ಇನ್ನೊಬ್ಬರಿಗೆ ಜನ್ಮವನ್ನು ನೀಡೋದಿಲ್ಲ. ಹೀಗಾಗಿ ಕುಂಜರ, ನಮ್ಮ ವಿಷಯದಲ್ಲಿ ಭೂಮಿ ಮುದಿತನವನ್ನು ಹೊಂದುವಂತೆ ವರವನ್ನು ನೀಡುವಂಥವನು ಕುಂಜರ ವರದಾಯಕ. ನಮಗೆ ವರ, ಎಂತಹ ವರ ಅಂತಂದರೆ ಕುಂಜರ, ಭೂಮಿಗೆ ಮುದಿತನ ಬರುವಂತಹ ವರ. ನಮ್ಮ ವಿಷಯದಲ್ಲಿ ಭೂಮಿ ಮತ್ತೆ ಜನ್ಮವನ್ನು ನೀಡದಿರುವಂತೆ, ಮುದಿತನವನ್ನು ಹೊಂದುವಂತೆ ವರವನ್ನು ನೀಡುವಂತಹ ಸ್ವಾಮಿಯೇ ಕುಂಜರ ವರದಾಯಕನೇ ಬಾ ಅಂತನ್ನುವ ಪ್ರಾರ್ಥನೆ. ಕುಂಜರ ವರದಾಯಕನೇ ಬಾ ಶ್ರೀಕೃಷ್ಣ. ನಿರಂಜನ, ಅಂಜನ ಅಂತಂದರೆ ದೋಷ, ನಿರಂಜನ ನಿರ್ದೋಷನಾದಂತಹ ವ್ಯಕ್ತಿಯೇ ನಮ್ಮ ಹಸೆಗೆ ಬಾ. ಹಿಂದೆ ದೋಷ ದೂರ ಅಂತ ಹೇಳಿದರು, ಈಗ ನಿರಂಜನ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಹೇಳಿದ್ದನ್ನೇ ಮತ್ತೊಮ್ಮೆ ಹೇಳ್ತಾ ಇದ್ದಾರಾ ಅಂತಂದರೆ ಅಲ್ಲ. ಹಿಂದೆ ಹೇಳಿದ್ದು ದೋಷ ದೂರ ಅಂತಂದರೆ ಜರಾಮರಣಗಳಿಲ್ಲದಿರುವಂಥವನು, ಹುಟ್ಟಿಲ್ಲದೆ ಇರುವಂಥವನು, ರೋಗ ರುಜಿನಗಳಿಲ್ಲದೆ ಇರುವಂಥವನು ಅಂತ ಅರ್ಥ. ಇಲ್ಲಿ ಅಂಜನ ಅಂತಂದರೆ ಪುಣ್ಯ ಪಾಪ ಅಂತ ಅರ್ಥ. ನಿರಂಜನ ಅಂತಂದರೆ ಪುಣ್ಯ ಪಾಪಗಳ ಲೇಪ ಇಲ್ಲದಿರುವಂತಹ ವ್ಯಕ್ತಿ ಅಂತ ಅಭಿಪ್ರಾಯ. ಹಾಗೆ ಪುಣ್ಯ ಪಾಪಗಳ ಲೇಪ ಇಲ್ಲದಿರುವ ನಾರಾಯಣನೇ ಹಸೆಗೆ ಬಾ ಎಂಬುದಾಗಿ ಅವನನ್ನು ಸ್ವಾಗತಿಸ್ತಾ ಇದ್ದಾರೆ, ಶ್ರೀಕೃಷ್ಣನನ್ನು ಕರೀತಾ ಇದ್ದಾರೆ. ಅವರೆಲ್ಲರ ಪ್ರಾರ್ಥನೆಯನ್ನು ಕೃಷ್ಣ ಕೇಳ್ತಾರೆ. ಅವರ ಸ್ವಾಗತ ಭಾಷಣ ತುಂಬ ವಿಸ್ತೃತವಾದಂತಹ ಸ್ವಾಗತ ಭಾಷಣ ಇದೆ. ಬಹಳ ಪ್ರೀತಿಯಿಂದ ಶ್ರೀಕೃಷ್ಣ ಅದನ್ನು ಕೇಳ್ತಾನೆ. ಕೇಳಿ ನಂತರದಲ್ಲಿ ಹಸೆಮಣೆಗೆ ಬರ್ತಾನೆ. ಮುಂದಿನ ಪ್ರಾರ್ಥನೆಯನ್ನು ಆ ಪರಮಾತ್ಮನಲ್ಲಿ ಯಾವ ರೀತಿ ನಿವೇದನೆಯನ್ನು ಮಾಡಿಕೊಳ್ಳುತ್ತಾ ಇದ್ದಾರೆ ದೇವತಾ ಸ್ತ್ರೀಯರು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ, ಈ ಸಂಚಿಕೆಗೆ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತರಾದ ವೆಂಕಟೇಶ ಕುಲಕರ್ಣಿಯವರು ಹಾಗೂ ಶ್ರೀಮತಿ ಸವಿತಾ ಕುಲಕರ್ಣಿಯವರು ಅವರ ಪರಿವಾರದವರೆಲ್ಲರಿಗೂ ಕೂಡ ವಿಶೇಷವಾಗಿ ವಾದಿರಾಜ ಗುರುಗಳ ಅವರಿಂದ ಆರಾಧ್ಯರಾಗಿರುವಂತಹ ಲಕ್ಷ್ಮೀನಾರಾಯಣರ ಪೂರ್ಣಾನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ, ಎಲ್ಲ ಜ್ಞಾನಗಮ್ಯದ ಬಂಧುವರ್ಗಕ್ಕೆ ಆ ಶ್ರೀಕೃಷ್ಣನ ಅನುಗ್ರಹವನ್ನು ಬಯಸ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಗುರು ಮಧ್ವೇಶ ಅರ್ಪಣಮಸ್ತು.